ಇದೊಂದು ವಿಚಿತ್ರವಾದಂಥ ಒಂದು ವಿಭಿನ್ನವಾದಂತಹ ಒಂದು ಪ್ರಕರಣದ ಬಗ್ಗೆ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಅಮಾಯಕ ವ್ಯಕ್ತಿಯನ್ನು ಯಾವ ರೀತಿ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಬಗ್ಗೆ ನಿಮ್ಗೆ ವಿಷಯ ಹೇಳ್ತೀನಿ. ನನ್ನ ಕಕ್ಷಿದಾರನ ಹೆಸರು ಸುರೇಶ್ ಅಂತ ಹೇಳಿ ಸರ್. ಈತ ಆದಿವಾಸಿ ಆದಿವಾಸಿ ಜನಾಂಗ ಸೇರ್ತಕ್ಕಂಥದ್ದು, ಜೈನ ಕುರುಬರು, ಮಡಿಕೇರಿಯಲ್ಲಿ ಕೂಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಈತನ ಹೆಂಡತಿ ಮಲ್ಲಿಗೆ ಅಂತ ಹೇಳುವಂಥ ವ್ಯಕ್ತಿ, ಲೇಡಿ, ಅಕ್ರಮ ಸಂಬಂಧದಿಂದಾಗಿ ಬೇರೆ ಜೊತೆ ಹೊರಟೋಗ್ತಾಳೆ. ಪಾಪ ಮನ ನೊಂದಿ ಆತ ಏನು ಮಾಡ್ತಾರೆ, ಸ್ವಲ್ಪ ಏನು ಕಂಪ್ಲೇಂಟ್ ಕೊಡೋದಿಲ್ಲ. ಅದಾದ ನಂತರ ಹನ್ನೆರಡು ಹನ್ನೆರಡನೇ ತಾರೀಕು ಹತ್ತನೇ ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾನೆ, ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ. ಎಲ್ಲಿ? ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ತಾನೆ. ಇದಾದ ನಂತರ ಒಂದು ವರ್ಷಗಳ ನಂತರ ಬೆಟ್ಟದಪುರ ಪೊಲೀಸ್ನವರು ಇವನನ್ನು ಹುಡ್ಕೊಂಡು ಬರ್ತಾರೆ. ಏನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಬೆಟ್ಟದಪುರ ವ್ಯಾಪ್ತಿನಲ್ಲಿ ಒಂದು ಸ್ಕೆಲಿಟನ್, ಅರ್ಧಂಬರ್ಧ ದೇಹದಲ್ಲಿ ತಿಂದಿರ್ತಕ್ಕಂಥ, ನರಿಗಳ ತಿಂದು ಹಾಕಿರ್ತಕ್ಕಂಥ ಒಂದು ದೇಹ ಸಿಕ್ಕಿರುತ್ತೆ. ಆ ದೇಹ ನಿನ್ನ ಹೆಂಡತಿದೆ, ನೀನು ಉದ್ದೇಶಪೂರ್ವಕ ಕೊಲೆ ಮಾಡಿದ್ಯಾ, ಅಕ್ರಮ ಸಂಬಂಧ ಕೊಲೆ ಮಾಡಿದ್ಯಾ ಅಂತ ಆತನ ಮೇಲೆ ಅಲಿಗೇಷನ್ ಮಾಡಿ ಆತನ ವಿರುದ್ಧ ಭಾರತೀಯ ದಂಡ ಸಂಹಿತೆ ಕಾಲಂ ಮುನ್ನೂರ ಎರಡು, ಇನ್ನೂರ ಒಂದು ಮತ್ತು ನಾನ್ನೂರ ತೊಂಬತ್ತೆಂಟು ಎ ಅಡಿಯಲ್ಲಿ ಹಾಗೆ ಪ್ರಕರಣ ದಾಖಲಿಸ್ಕೊಳ್ತಾರೆ. ಆತ ಅರೆಸ್ಟ್ ಆದ ಸಂದರ್ಭದಲ್ಲಿ ಕೂಡ ಆತ ಹೇಳ್ತಾನೆ, ನಾನು ಕೊಲೆ ಮಾಡಿಲ್ಲ, ಆಕೆ ಇಂಥ ಕಡೆ ಇದ್ದಾಳೆ, ಮಡಿಕೇರಿಯಲ್ಲಿ ಇರ್ಬೋದು.